ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. Pahalgam ದಾಳಿಯ ದೊಡ್ಡ ಪ್ರತಿಕಾರವನ್ನ ಭಾರತ ತಗೊಂಡಿದೆ. Pahalgam ದಾಳಿಕೋರು ಎಲ್ಲಿ ಹೋದ್ರು? Pakistan ಕ್ಕೆ ಪನಿಷ್ಮೆಂಟ್ ಕೊಟ್ಟಿದ್ದಾಯ್ತು, ಉಗ್ರ ನೆಲೆಗಳನ್ನು ಧ್ವಂಸ ಮಾಡಿದ್ದಾಯ್ತು, ದಾಳಿಕೋರು ಇನ್ನೂ ಯಾಕೆ ಸಿಕ್ಕಿಲ್ಲ ಅನ್ನೋ ಅಸಮಾಧಾನ ಭಾರತೀಯರಲ್ಲಿತ್ತು. ಈಗ ಫೈನಲಿ Pahalgam ದಾಳಿಕೋರರನ್ನ ಹೆಡೆಮುರಿ ಕಟ್ಟಲಾಗಿದೆ. ಮೂವರು ಉಗ್ರಗಾಮಿಗಳನ್ನ ಕಾಶ್ಮೀರದಲ್ಲಿ ಹೊಡೆದು ಹಾಕಲಾಗಿದೆ. ಒಬ್ಬನ ಐಡೆಂಟಿಫಿಕೇಶನ್ ಕೂಡ ಆಗಿದ್ದು Pahalgam ದಾಳಿಯ ಮಾಸ್ಟರ್ ಮೈಂಡ್ ಮೂಸಾ ಅಂತ ಗುರುತಿಸಲಾಗಿದೆ ಅನ್ನೋ big news, real breaking news ಈಗ ಕಾಶ್ಮೀರದಿಂದ ಬರ್ತಾ ಇದೆ ಸ್ನೇಹಿತರೆ. ಮೂವರು ಉಗ್ರಗಾಮಿಗಳನ್ನು ಹೊಡೆದು ಹಾಕಲಾಗಿದೆ. ಮೂವರನ್ನ ಕೂಡ ಐಡೆಂಟಿಫಿಕೇಶನ್ ಮಾಡೋ ಪ್ರಾಸೆಸ್ ಈಗ ನಡೀತಾ ಇದೆ. ಸೇನೆಯಿಂದ ಅಧಿಕೃತ ಮಾಹಿತಿ ಮಾತ್ರ ಬರೋದು ಈಗ ಬಾಕಿ ಇದೆ. ಮೂರು ಉಗ್ರಗಾಮಿಗಳನ್ನು ಹೊಡೆದು ಹಾಕಿರೋದು ಕನ್ಫರ್ಮ್. ಅವರ ಮೃತದೇಹಗಳ ಫೋಟೋಗಳನ್ನು ಕೂಡ ಈ ಡ್ರೋನ್ ಕ್ಯಾಮ್ರಾ ಕ್ಯಾಪ್ಚರ್ ಮಾಡ್ಕೊಂಡು ಬಂದಿದೆ. ಅವರ ದೇಹಗಳನ್ನು ಕೂಡ ಈಗ ರಿಕವರ್ ಮಾಡಿಕೊಳ್ಳಲಾಗಿದೆ. ಅದರಲ್ಲಿ ಒಬ್ಬನನ್ನ Pahalgam ದಾಳಿಯ ಮಾಸ್ಟರ್ ಮೈಂಡ್ ಮೂಸಾ ಅಂತ ಸೇನೆ ಕನ್ಫರ್ಮ್ ಮಾಡಿದೆ ಅನ್ನೋ ಮಾಹಿತಿ ಈಗ ದೊಡ್ಡ ಸಂಚಲನ ಕಾರಣ ಆಗ್ತಾ ಇದೆ. ದೇಶದ ಪಾರ್ಲಿಮೆಂಟ್ನಲ್ಲಿ Pahalgam ದಾಳಿ ಬಗ್ಗೆ ಚರ್ಚೆ ನಡೀತಾ ಇರೋ ಹೊತ್ತಲ್ಲೇ ನಿರಂತರ ಪ್ರಯತ್ನ ನಡೆಸ್ತಾ ಇದ್ರು ನಮ್ಮ ಸೇನಾಪಡೆಗಳು. ಕಾಶ್ಮೀರದ ಮೂಲೆ ಮೂಲೆಯನ್ನ ಕೂಂಬಿಂಗ್ ಮಾಡ್ತಾ ಇದ್ರು. ಹುಡುಕಿ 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 ಒಂದೊಂದೇ ಉಗ್ರ ನೆಲೆಗಳನ್ನು ಧ್ವಂಸ ಮಾಡ್ತಾ ಇದ್ರು, ಉಗ್ರಗಾಮಿಗಳನ್ನ ಎನ್ಕೌಂಟರ್ ಮಾಡ್ತಿದ್ರು. ಆದರೆ ಫೈನಲಿ Pahalgam ದಾಳಿಕೋರ್ರೆ ಈಗ ತಿಂಗಳುಗಳ ಪರಿಶ್ರಮದ ಬಳಿಕ, ಹುಡುಕಾಟದ ಬಳಿಕ ಸೇನೆ ಕೈಗೆ ಸಿಕ್ಕಾಕೊಂಡಿದ್ದಾರೆ, ಹೊಡೆದು ಹಾಕಲಾಗಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಈ ವಿಡಿಯೋ ಮಾಡ್ತಿರೋ ಕ್ಷಣದಲ್ಲೂ ಕೂಡ ಕಾರ್ಯಾಚರಣೆ ಕಂಟಿನ್ಯೂ ಆಗಿದೆ. ಈ ಕಾರ್ಯಾಚರಣೆಗೆ Operation Mahadev ಅಂತ ಹೆಸರಿಡಲಾಗಿದೆ. Srinagar ದ Dachigam National Park ಬಳಿ ಈ ಆಪರೇಷನ್ ನಡೆದಿದೆ. ನೀವೀಗ ಮ್ಯಾಪ್ನಲ್ಲೂ ಕೂಡ ನೋಡ್ತಾ ಇದ್ದೀರಿ. ಇದೇ Dachigam National Park ಪಿಒಕೆಗೆ ತುಂಬಾ ಹತ್ತಿರದಲ್ಲಿದೆ ಜಾಗ. ಇಲ್ಲಿನ ಹರ್ವಾನ್ ಭಾಗದ ಮುಲ್ನಾರ್ ಏರಿಯಾದಲ್ಲಿ ಆಪರೇಷನ್ ನಡೆದಿದೆ. ಈ ಪ್ರದೇಶ ನೂರ ನಲವತ್ತೊಂದು ಸ್ಕ್ವೇರ್ ಕಿಲೋಮೀಟರ್ ಅಥವಾ ಐವತ್ನಾಲ್ಕು ಸ್ಕ್ವೇರ್ ಮೈಲುಗಳಷ್ಟು ವಿಸ್ತೀರ್ಣ ಹೊಂದಿದ್ದ ಅತ್ಯಂತ ಕಡಿದಾದ ಬೆಟ್ಟ ಗುಡ್ಡಗಳಿಂದ ಕೂಡಿದ ಜಾಗ. Jammu Kashmir ದಲ್ಲಿ ಹರಡಿಕೊಂಡಿರೋ ಜಬರ್ವಾನ್ ರೇಂಜ್ನಲ್ಲಿ ಈ ಜಾಗ ಬರುತ್ತೆ. ಗಮನಿಸಬೇಕಾದ ಅಂಶ ಅಂದರೆ, ಪಾಕಿ ಉಗ್ರರು ಸಾಕಷ್ಟು ದಿನಗಳಿಂದಲೂ ಇದನ್ನು ತಮ್ಮ ಲಾಂಚ್ ಪ್ಯಾಡ್ ಆಗಿ, ಅವರ ಆಶ್ರಯ ತಾಣವನ್ನಾಗಿ ಯೂಸ್ ಮಾಡ್ತಿದ್ದ ಸುದ್ದಿ ಇತ್ತು. ಮುಂಚೆ ಪೀರ್ ಪಂಜಾಲ್ ರೇಂಜ್ನಲ್ಲಿ ಹೆಚ್ಚು ಉಗ್ರರು ಆಕ್ಟಿವ್ ಇದ್ರು. ಅದನ್ನು ತಮ್ಮ ಹೈಡೌಟ್ಗಳನ್ನು ಮಾಡ್ಕೊಳ್ಳೋಕೆ ಆ ಜಾಗವನ್ನು ಯೂಸ್ ಮಾಡ್ತಾ ಇದ್ರು. ಆದರೆ ಭಾರತೀಯ ಯೋಧರು ಅಲ್ಲಿಗೆ ಎಂಟ್ರಿ ಕೊಟ್ಟರು, ಭಾಗಶಃ ಕ್ಲೀನಪ್ ಮಾಡಿಬಿಟ್ರು ಆ ಏರಿಯಾವನ್ನು. ಆಗ ಉಗ್ರರು ಈ ಭಾಗಕ್ಕೆ ತಮ್ಮ ನೆಲೆಯನ್ನು ಶಿಫ್ಟ್ ಮಾಡ್ಕೊಳ್ಳೋಕೆ ಶುರು ಮಾಡಿದ್ರು. ಸೊ ಇಲ್ಲಿ ಹಲವಾರು ಶಂಕಿತ ಉಗ್ರ ಚಟುವಟಿಕೆ ನಡೀತಾ ಇದ್ದ ಬಗ್ಗೆ ಮುಂಚಿನಿಂದಲೂ ಅನುಮಾನ ಇತ್ತು. ಇಂಟೆಲಿಜೆನ್ಸ್ ಜೊತೆಗೆ ಕಾಶ್ಮೀರದ ಕೆಲ ಸ್ಥಳೀಯ ಅಲೆಮಾರಿಗಳು ಕೂಡ ಶಂಕಿತ ಉಗ್ರರ ಮೂವ್ಮೆಂಟ್ಸ್ ಬಗ್ಗೆ ಮಾಹಿತಿ ಕೊಡ್ತಾ ಇದ್ರು. ಲೆಡ್ವಾಸ್ ಅನ್ನೋ ಪ್ರಸಿದ್ಧ ಹೈಕಿಂಗ್ ಪ್ರದೇಶದ ಪಕ್ಕದಲ್ಲಿ ಮಹದೇವ ಪರ್ವತದಲ್ಲಿ ಕೆಲವರು ಶಂಕಿತ ಚಟುವಟಿಕೆ ನಡೆಸ್ತಾ ಇದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿತ್ತು. ಹಾಗಾಗಿ ಕಳೆದ ಹದಿನಾಲ್ಕು ದಿನಗಳಿಂದ ಭದ್ರತಾ ಪಡೆಗಳು ಈ ಲಷ್ಕರ್ ಮತ್ತು ಜೈಷ್ ಎರಡು ಉಗ್ರ ಸಂಘಟನೆಗೆ ಸೇರಿದ ಉಗ್ರರನ್ನ ಟ್ರ್ಯಾಕ್ ಮಾಡ್ತಾ ಇದ್ರು. ಎರಡು ದಿನಗಳ ಹಿಂದಷ್ಟೇ ಈ ಉಗ್ರರ ನಡುವಿನ ಕಮ್ಯುನಿಕೇಶನ್ ಅನ್ನ ಇಂಟರ್ಸೆಪ್ಟ್ ಮಾಡಲಾಗಿತ್ತು. ನಂತರ ಜಂಟಿ ಆಪರೇಷನ್ ಲಾಂಚ್ ಮಾಡಲಾಯಿತು. ಭಾರತೀಯ ಸೇನೆಯ ಚಿನಾರ್ ಕೋರ್ ಹಾಗೆ C R P F team ಹಾಗೆ Jammu Kashmir ದ ಪೊಲೀಸರು ಕೂಡ ಪಾಲ್ಗೊಂಡ್ರು. ಈ ಚಿನಾರ್ ಕೋರ್ ಕಾಶ್ಮೀರಿ ಕಣಿವೆಯನ್ನು ನೋಡಿಕೊಳ್ಳೋ ಪಡೆ, ವೆಲ್ ಆರ್ಗನೈಸ್ಡ್ ಸೇನೆ. ಕಾಶ್ಮೀರದ ಇಂಚಿಂಚು ಮಾಹಿತಿ ಇವರಿಗಿದೆ. ಈಗ ಇವರ ಜೊತೆಗೆ ಇತರ ಪಡೆಗಳು ಕೂಡ ಸೇರಿಕೊಂಡು ಈ ಉಗ್ರ ನಿಗ್ರಹ ಕಾರ್ಯಾಚರಣೆ ಮಾಡಿದ್ದಾರೆ. ಇದರಲ್ಲಿ ಡ್ರೋನ್ಗಳು, ಅತ್ಯಾಧುನಿಕ ಆಯುಧಗಳನ್ನು ಬಳಸಲಾಗಿದೆ. ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಈ ಕಾರ್ಯಾಚರಣೆ ಶುರುವಾಗಿದ್ದು, ಮೊದಲು ಒಂದು ಟೀಮ್ ಬಂದಿತ್ತು. ಆಮೇಲೆ ಉಗ್ರರಿಂದ ಗನ್ ಫೈಟ್ ಶುರುವಾದ ಮೇಲೆ ಮತ್ತಷ್ಟು ಸೇನೆ ಅವರನ್ನ ಸುತ್ತುವರಿತು. ಭಾರತೀಯ ಪಡೆಗಳು ಸರ್ಪ್ರೈಸ್ ಅಟ್ಯಾಕ್ ಮಾಡಿ ಅನೇಕ ಟ್ಯಾಕ್ಟಿಕ್ಸ್ ಅನ್ನು ಬಳಸಿ ತಪ್ಪಿಸಿಕೊಳ್ಳಿಕ್ಕೆ ಅವಕಾಶವೇ ಕೊಡದ ರೀತಿಯಲ್ಲಿ ಟ್ರ್ಯಾಪ್ ಮಾಡಿ ಹೊಡೆದು ಹಾಕಿದ್ದಾರೆ. ಮೂವರು ಉಗ್ರರ ಶವ ಕೂಡ ಸಿಕ್ಕಿದ್ದು, ಅವರು ಸತ್ತಿದ್ದಾರೆ ಅನ್ನೋದನ್ನ ಡ್ರೋನ್ ಮೂಲಕ ಕನ್ಫರ್ಮ್ ಮಾಡಿಕೊಳ್ಳಲಾಗಿದೆ. ಅವರ ಹತ್ತಿರಕ್ಕೆ ಹೋಗಿ ಡ್ರೋನ್ ಮೂಲಕ ಇವರ ಸಾವಿನ ಬಗ್ಗೆ ಖಚಿತ ಮಾಹಿತಿಯನ್ನ ಕಲೆ ಹಾಕಲಾಗಿದೆ. ಅದಾದ್ಮೇಲೆ ಅವರ ಹತ್ತಿರಕ್ಕೆ ಹೋಗಿ ಘಟನಾ ಸ್ಥಳದಿಂದ ಇವರ ಮೃತದೇಹಗಳನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಲಾಗಿದೆ. ಇವರ ಐಡೆಂಟಿಫಿಕೇಶನ್ ಪ್ರೋಸೆಸ್ ನಡೀತಾ ಇದೆ. ಬಿಗ್ ನ್ಯೂಸ್ ಏನು ಅಂದ್ರೆ, ಇದರಲ್ಲಿ ಒಬ್ಬ ವ್ಯಕ್ತಿ Pahalgam ದಾಳಿಯ ಮಾಸ್ಟರ್ ಮೈಂಡ್ ಮೂಸಾ ಅನ್ನೋದನ್ನ ಈಗ ನಮ್ಮ ಸೇನಾ ಪಡೆಗಳು ಕನ್ಫರ್ಮ್ ಮಾಡಿವೆ ಅನ್ನೋ ಮಾಹಿತಿ ಬಿಗ್ ಬ್ರೇಕಿಂಗ್ ನ್ಯೂಸ್ ಈಗ ಲಭ್ಯ ಆಗ್ತಾ ಇದೆ. ಸ್ನೇಹಿತರೆ, ಇದ್ರ ಬಗ್ಗೆ ಅಫಿಷಿಯಲ್ ಆಗಿ ಸೇನೆ ಬಾಯಿಂದ ಬರೋದಷ್ಟೇ ಬಾಕಿ ಇದೆ. ಅದು ಬಂದ್ರೆ ಇದು ಈ Pahalgam ದಾಳಿ ವಿಚಾರದಲ್ಲಿ ಭಾರತದ ಅತಿ ದೊಡ್ಡ ರಿವೆಂಜ್ ಆಗುತ್ತೆ. Pakistan ಕ್ಕೆ ಪಾಕ್ನಲ್ಲಿದ್ದ ಉಗ್ರ ಪೋಷಕರನ್ನ, ಅವರ ನೆಲೆಗಳನ್ನೆಲ್ಲ ಧ್ವಂಸ ಮಾಡಿದ್ದಾಯ್ತು, ಸೇನೆಗೂ ಪಾಠ ಕಲಿಸಿದ್ದಾಯ್ತು. ಈಗ ಆ ಕೃತ್ಯವನ್ನ ಮಾಡಿದ ಉಗ್ರರನ್ನ ಕೂಡ ಹುಡುಕಿ ಹೊಡೆದು ಪನಿಷ್ಮೆಂಟ್ ಅವರಿಗೆ ಕೊಟ್ಟಂಗಾಗತ್ತೆ. ಸ್ನೇಹಿತರೆ, ನಿಮ್ಮ ಗಮನಕ್ಕಿರಲಿ, ಈ ಮಹಾದೇವ ಪರ್ವತಕ್ಕೂ ಈ ಪಹಲ್ಗಾಮ್ಗೂ ಬಹಳ ದೂರ ಇದೆ, ನಲವತ್ತು ಕಿಲೋಮೀಟರ್ ಮಾತ್ರ ದೂರ ಇದೆ. ಸೊ Pahalgam ದಾಳಿ ಆದಾಗಿನಿಂದ ಸೇನೆ ನಿರಂತರವಾಗಿ ಹುಡುಕ್ತಾ ಇತ್ತು, ಕೂಂಬಿಂಗ್ ಮಾಡ್ತಾ ಇದ್ರು. ಜಾಸ್ತಿ ದೂರ ಇವರಿಗೆ ಹೋಗ್ಲಿಕ್ಕೆ ಆಗಲಿಲ್ಲ. ಕಡೆಗೂ ಕೂಡ ಮಧ್ಯದಲ್ಲಿ ಸಿಕ್ಕಾಕೊಂಡಿರೋದು ಇಲ್ಲಿ ಬಹುತೇಕ ಖಚಿತವಾಗಿ ಕಾಣಿಸ್ತಾ ಇದೆ. ಈ ಆಪರೇಷನ್ನಲ್ಲಿ ಹಲವು ಸ್ಫೋಟಕಗಳು, ಅಪಾಯಕಾರಿ ವಸ್ತುಗಳು ಕೂಡ ಸಿಕ್ಕಿವೆ. ಎ ಕೆ ಸೀರೀಸ್ನ ಬಂದೂಕು, ಡಿಟೋನೇಟರ್ ಇನ್ನಿತರ ಆಯುಧಗಳನ್ನು ಕೂಡ ವಶಕ್ಕೆ ಪಡೆಯಲಾಗಿದೆ. ಕೈಯಿಂದ ಎಸೆಯುವ ಸ್ಫೋಟಕಗಳನ್ನು ಕೂಡ ವಶಕ್ಕೆ ಪಡೆಯಲಾಗಿದೆ. ಜೊತೆಗೆ ಈ ಪ್ರದೇಶದ ಸುತ್ತಮುತ್ತ ಇನ್ನೂ ಐದರಿಂದ ಏಳು ಉಗ್ರರು ಇರಬಹುದು ಅಂತ ಕೂಡ ಸೇನಾ ಮೂಲಗಳನ್ನು ಉಲ್ಲೇಖಿಸಿ ವರದಿ ಮಾಡಲಾಗ್ತಾ ಇದೆ. ಅದಕ್ಕೋಸ್ಕರ ಇನ್ನೂ ಕಾರ್ಯಾಚರಣೆಯನ್ನು ಕಂಟಿನ್ಯೂ ಮಾಡಲಾಗಿದೆ. ಈಗ ಸದ್ಯ ಎನ್ಕೌಂಟರ್ ಆಗಿರೋ ಜಾಗದಲ್ಲಿ ಉಗ್ರರ ಹೈಡ್ ಔಟ್ನ ಫೋಟೋಗಳು ಕೂಡ ಸಿಕ್ಕಿದೆ. ಅವರ ಅಡಗುದಾಣದ ಫೋಟೋ. ಅರಣ್ಯ ಮಧ್ಯದಲ್ಲಿ ಟಾರ್ಪಲ್ ಹಾಕೊಂಡು ಇವರು ಅಡಗಿ ಕೂತಿದ್ರು, ಅಲ್ಲಿ ಆಶ್ರಯ ಪಡೆದಿದ್ರು ಅಂತ ಗೊತ್ತಾಗಿದೆ. ಅದೇ ಸ್ಥಳದಲ್ಲಿ ಉಗ್ರರ ಮೃತದೇಹಗಳು ಬಿದ್ದಿರೋದು ಕೂಡ ಕ್ಯಾಪ್ಚರ್ ಆಗಿದೆ. ಈ ಜಾಗದಲ್ಲಿ ಇವರಿಗೆ ಬೇಕಾದ ಆಹಾರ, ಅಗತ್ಯ ವಸ್ತುಗಳು ಕೂಡ ಸಿಕ್ಕಿವೆ. ಹೀಗಾಗಿ ಇಲ್ಲಿ ಉಗ್ರರ ಪ್ಲಾನ್ ಏನಿತ್ತು, ಟ್ರಕ್ಕಿಂಗ್ ಮಾಡೋ ಜಾಗದಲ್ಲೇ ಇನ್ನೂ ಹೆಚ್ಚಿನ ದಾಳಿ ಮಾಡೋಕೆ ಪ್ರಯತ್ನ ಪಡ್ತಾ ಇದ್ರ ಅಥವಾ ನಿಧಾನಕ್ಕೆ ಹೀಗೆ ಹೀಗೆ ಬಾರ್ಡರ್ ಹತ್ರಕ್ಕೆ ಹೋಗಿ ಹೆಂಗಾದ್ರೂ ಮಾಡಿ Pakistan ಕ್ಕೆ ಹಾರ್ಕೊಂಡ್ಬಿಡ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ರ? ಈ ರೀತಿ ಈಗ ತನಿಖೆ ನಡೆಸಲಾಗ್ತಾ ಇದೆ. ಟಿ ಆರ್ ಎಫ್ ಸಂಘಟನೆ ಒಂದು ದಿನದ ಹಿಂದಷ್ಟೇ ಮತ್ತೆ ದಾಳಿ ಮಾಡ್ತೀವಿ ಅನ್ನೋ ಧಮಕಿ ಹಾಕಿತ್ತು ಭಾರತಕ್ಕೆ. ಅದರ ಬೆನ್ನಲ್ಲೇ ಅವ್ರನ್ನ ಶಾಶ್ವತವಾಗಿ ಬಾರದ ಊರಿಗೆ ಕಳಿಸುವ ಕೆಲಸವನ್ನ ಭಾರತೀಯ ಸೇನೆ ಮಾಡಿದೆ. Operation Sindoor ಮಾಡಿ ಪಾಕ್ನಲ್ಲಿದ್ದ ಉಗ್ರ ಹೆಡ್ ಕ್ವಾರ್ಟರ್ಗಳನ್ನ ಭಾರತ ಹೊಡಿತು.
ಪಾಕ್ ಸೇನೆಗೂ ಆಮೇಲೆ ಕಾಲು ಕೆರ್ಕೊಂಬಂದಾಗ ಕಾಲು ಮುರಿದು ಕೂರಿಸ್ತು ಭಾರತ. ಆದರೆ ದಾಳಿ ಮಾಡಿದ ಉಗ್ರರು ಸಿಕ್ಕಿದ್ರೆ ಒಂದು ಫುಲ್ ಸ್ಟಾಪ್ ಇಡಬಹುದು, ಒಂದು ಕನ್ಕ್ಲೂಷನ್ಗೆ ತಗೊಂಡು ಹೋಗ್ಬೋದು ಅನ್ನೋ ಒಂದು ವಿಚಾರ ಕೂಡ ಭಾರತೀಯರ ತಲೆಯಲ್ಲಿತ್ತು, ಮೈಂಡ್ನಲ್ಲಿತ್ತು, ಕಾಡ್ತಾ ಇತ್ತು. ಈಗ ಕಡೆಗೂ ಕೂಡ ಆ ಅಸಮಾಧಾನಕ್ಕೆ, ಆ ಕಾಯುವಿಕೆಗೆ ಒಂದು ಸಮಾಧಾನ ಸಿಕ್ಕಂಗಾಗತ್ತೆ. ಈಗ ಅಲ್ಲಿ ಮೂಸಾ, ಈ Pahalgam ದಾಳಿಯ ಮಾಸ್ಟರ್ ಮೈಂಡ್ ಮೃತಪಡ್ತಿರೋದು ಕನ್ಫರ್ಮ್ ಆಗ್ತಿರೋದ್ರಿಂದ ಇನ್ನಿಬ್ಬರು ಉಗ್ರರು ಕೂಡ ಅವರೇ ಅನ್ನೋದು ಕನ್ಫರ್ಮ್ ಆಯಿತು ಅಂತ ಹೇಳಿದ್ರೆ, ಈ ವಿಡಿಯೋ ರೆಕಾರ್ಡ್ ಮಾಡೋ ತನಕ ಬಂದಿರಲಿಲ್ಲ, ಇದಿನ್ನೂ ಆನ್ಗೋಯಿಂಗ್ ಡೆವಲಪಿಂಗ್ ಸ್ಟೋರಿ, ಇದು ಎನಿ ಮೂಮೆಂಟ್ ಬರ್ಬೋದು. ಆಯಿತು ಅಂತ ಹೇಳಿದ್ರೆ ಮೂರು ಜನ ಅದೇ ಉಗ್ರರು ಅಂತ ಕನ್ಫರ್ಮ್ ಆಯಿತು ಅಂತ ಹೇಳಿದ್ರೆ, ಏನು ಬಲವಾದ ಶಂಕೆ ಇದೆ ಅವರೇ ಅಂತ ಹೇಳಿ, ಆಗ ದೊಡ್ಡ ಸಮಾಧಾನ ಸಿಕ್ಕದಂಗಾಗತ್ತೆ. ಜೀವ ಹೋಗಿರೋದೇನು ವಾಪಸ್ ಬರೋದಿಲ್ಲ, ನಮ್ಮ ಯಾತ್ರಿಕರ ಜೀವ, ಭಾರತೀಯರ ಜೀವ ವಾಪಸ್ಸೇನು ಬರೋದಿಲ್ಲ, ಆದರೆ ಅವರಿಗೆ ಪನಿಷ್ಮೆಂಟನ್ನು ಕೊಟ್ಟಂಗಾಗತ್ತೆ. ಆದರೆ ಸ್ನೇಹಿತರೆ, ನಿಮ್ಮ ಗಮನಕ್ಕಿರಲಿ, ಈ ಮೂರು ಜನ Pahalgam ದಾಳಿಕೋರರು ಮಾತ್ರ ಅಲ್ಲ, ಉಳಿದಂತೆ ಕೂಡ ಕಾಶ್ಮೀರದಲ್ಲಿ ತುಂಬ ಜನ ಉಗ್ರರು ಅಲ್ಲಲ್ಲಿ ಇದ್ದರು. ಅವರೆಲ್ಲರನ್ನ ಹುಡುಕಿ ಹುಡುಕಿ ಹೊಡಿತಾ ಇದೆ ಭಾರತೀಯ ಸೇನೆ. ಆಪರೇಷನ್ಗಳ ಪಟ್ಟಿ ನೋಡಿ ನೀವು. ಈ Pahalgam ದಾಳಿ ಆದಮೇಲೆ ಇನ್ನಷ್ಟು ತೀವ್ರವಾಗಿ ಆಪರೇಷನ್ ನಡೆಸ್ತಾ ಇದೆ ಭಾರತೀಯ ಸೇನೆ. ಬರೀ ಎರಡೇ ದಿನಕ್ಕೆ, ದಾಳಿಯಾದ ಎರಡೇ ದಿನಕ್ಕೆ ಏಪ್ರಿಲ್ ಇಪ್ಪತ್ನಾಲ್ಕಕ್ಕೆ ಆಪರೇಷನ್ ಬಿರ್ಲಿಗಾಲಿ ಲಾಂಚ್ ಮಾಡಿತ್ತು ಸೇನೆ. ಅದಾದಮೇಲೆ ಮೇ ಹದಿನಾರಕ್ಕೆ Operation Sindoor ಮುಗಿದ ನಂತರ Jammu Kashmir ದ ಅವಂತಿಪುರದಲ್ಲಿ ರಾಷ್ಟ್ರೀಯ ರೈಫಲ್ಸ್ ಪಡೆ, Jammu Kashmir ಪೊಲೀಸರು ಮತ್ತು Srinagar ದಲ್ಲಿರೋ C R P ಎಫ್ನವರು ಸೇರಿಕೊಂಡು ಆಪರೇಷನ್ ನಾಡೇರ್ ಲಾಂಚ್ ಮಾಡಿದರು. ಆ ಕಾರ್ಯಾಚರಣೆಯಲ್ಲಿ ಮೂರು ಉಗ್ರಗಾಮಿಗಳನ್ನು ಆವಾಗಲೂ ಕೂಡ ಹೊಡೆದು ಹಾಕಲಾಗಿತ್ತು. ಭಾರೀ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನು ಕೂಡ ಸೀಸ್ ಮಾಡಿತ್ತು. ಏನು ಮೇ ಇಪ್ಪತ್ತೆರಡನೇ ತಾರೀಕು ಕೂಡ Jammu Kashmir ದ ಕಿಶ್ತ್ವಾರ್ ಪ್ರದೇಶದಲ್ಲಿ Jammu Kashmir Police ಮತ್ತು ಸೇನೆ ಆಪರೇಷನ್ ಟ್ರಾಶಿ ಲಾಂಚ್ ಮಾಡಿದರು. ಗುಪ್ತಚರ ಮಾಹಿತಿ ಮೇರೆಗೆ ಈ ಕಾರ್ಯಾಚರಣೆ ನಡೆದಿತ್ತು. ಏನು ಜೂನ್ ಇಪ್ಪತ್ತಾರನೇ ತಾರೀಕು ಕೂಡ ಆಪರೇಷನ್ ಬಿಹಾಲಿ ಕೋಡ್ ನೇಮ್ ಹೆಸರಲ್ಲಿ ಕಾರ್ಯಾಚರಣೆ ಮಾಡಿದರು. Jammu Kashmir ಪೊಲೀಸರು ಮತ್ತು ಸೇನೆಯವರು ಸೇರಿಕೊಂಡು ಇಂಟೆಲಿಜೆನ್ಸ್ ಮಾಹಿತಿ ಮೇರೆಗೆ ಕಾಶ್ಮೀರದ ಬಿಹಾಲಿ ಅನ್ನೋ ಕಡೆ ಈ ಆಪರೇಷನ್ ಮಾಡಲಾಗಿತ್ತು. ಅಲ್ಲೂ ಒಬ್ಬ ಉಗ್ರಗಾಮಿಯನ್ನು ಹೊಡೆದು ಹಾಕಲಾಗಿತ್ತು. ಜುಲೈ ಎರಡನೇ ತಾರೀಕು ಕೂಡ ಆಪರೇಷನ್ ಛತ್ರು ಹೆಸರಲ್ಲಿ ಸೇನೆ ಕಾರ್ಯಾಚರಣೆ ಮಾಡಿತ್ತು. ಕಿಶ್ತ್ವಾರ್ ಸೆಕ್ಟರ್ನ ಕಂಜಲ್ ಮಂದು ಅನ್ನೋ ಕಡೆ ಈ ಆಪರೇಷನ್ ನಡೆದಿತ್ತು. ಕೆಲ ದಿನಗಳ ಹಿಂದಷ್ಟೇ ಜುಲೈ ಇಪ್ಪತ್ತೊಂದನೇ ತಾರೀಕು ಕೂಡ ನಮ್ಮ ಸೇನೆಯ White Knight Corps unit Operation Cherji ಹೆಸರಲ್ಲಿ ಕಾರ್ಯಾಚರಣೆ ಮಾಡಿತ್ತು. ಕಿಶ್ತ್ವಾರ್ ಸೆಕ್ಟರ್ನ ಹದಲ್ಗಲ್ ಏರಿಯಾದಲ್ಲಿ ಇಂಟೆಲಿಜೆನ್ಸ್ ಮಾಹಿತಿ ಮೇರೆಗೆ ಆಪರೇಷನ್ ನಡೆಸಿತ್ತು. ಏನು Jammu Kashmir ಪೊಲೀಸರ ಕೌಂಟರ್ ಇಂಟೆಲಿಜೆನ್ಸ್ ಕಾಶ್ಮೀರ್ ಈ ಯೂನಿಟ್ ಕೂಡ ನಿರಂತರವಾಗಿ ಆಪರೇಷನ್ನಲ್ಲಿ ನಿರತವಾಗಿದೆ. ಇತ್ತೀಚೆಗಷ್ಟೇ ಉಗ್ರರ ಸ್ಲೀಪರ್ ಸೆಲ್ಗಳನ್ನು ಗುರಿಯಾಗಿಸಿ ಕಾಶ್ಮೀರದಾದ್ಯಂತ ಹತ್ತು ಕಡೆ ರೇಡ್ ಮಾಡಿ ಹತ್ತು ಜನರನ್ನ ಅರೆಸ್ಟ್ ಕೂಡ ಮಾಡಿದ್ರು. ಈಗ ಫೈನಲಿ ಮಹದೇವ್ ಪರ್ವತದಲ್ಲಿ ಅಡಗಿದ್ದ Pahalgam ದಾಳಿಕೋರರ ಮೇಲೆ ಎನ್ಕೌಂಟರ್ ನಡೆಸಿ ಆಪರೇಷನ್ ಲಾಂಚ್ ಮಾಡಿ ಒಬ್ಬನ ಐಡೆಂಟಿಫಿಕೇಶನ್ ಆಗಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಮೂಸಾ ಅಂತ Pahalgam ದಾಳಿಯ ಮಾಸ್ಟರ್ ಮೈಂಡ್ ಹಾಗೂ ಇನ್ನಿಬ್ಬರು ಉಗ್ರರನ್ನ ಹೊಡೆದು ಹಾಕಲಾಗಿದೆ. ಮೂವರನ್ನ ಕೂಡ ಐಡೆಂಟಿಫಿಕೇಶನ್ ಮಾಡೋ ಪ್ರಯತ್ನ ಈಗ ಮುಂದುವರೆದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ಮಾಹಿತಿ ಬಂದರೂ ಕೂಡ ನಿಮಗೆ ತಲುಪಿಸುವಂಥ ಪ್ರಯತ್ನವನ್ನು ನಾವು ಮಾಡ್ತಾನೆ ಇರ್ತೀವಿ. ನೀವೇನು ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.